ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಎಷ್ಟೇ ದೂರದಲ್ಲಿ ಇದ್ದರೂ ಬರುತ್ತಾರೆ. ತುಂಬ ಸರಳ ತಂತ್ರ, ಬಿಟ್ಟು ಹೋಗೋದಿಲ್ಲ ವೀಕ್ಷಕರೇ. ಎಷ್ಟೇ ದೂರವಿದ್ದರೂ ಗಂಡ ಹೆಂಡತಿ ಆಗಿರ್ಬೋದು, ಪ್ರೀತಿಸೋದಾಗಿರ್ಬೋದು ವೀಕ್ಷಕರೇ, ದೂರವಾದಷ್ಟು ಅವರು ನಿಮಗೆ ಹತ್ತಿರ ಆಗ್ತಾರೆ ವೀಕ್ಷಕರೇ. ಯಾರಿಗೆ ಗಂಡ ಹೆಂಡತಿ ಸಮಸ್ಯೆ ಕಲಹ ಉಂಟು, ಪ್ರೀತಿಯಲ್ಲಿ ಮೋಸ ಮಾಡಿದ್ದವರು ದೂರ ಆಗಿದ್ದರೆ ಅವರಿಗೆ ಹತ್ತಿರ ಬರುವ ಇದೊಂದು ವಿಡಿಯೋ ತಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಏನಪ್ಪ ಅಂದರೆ ಒಂದು ಸಣ್ಣ ಮಡಿಕೆ ತಗೊಳ್ಳಿ, ಮಡಿಕೆ, ಹೌದಾ? ಆ ಮಡಿಕೆ ಮೇಲೆ ಒಂದು ಎಲೆ ತಗೊಳ್ಳಿ, ಎಲೆ ಇಡಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಎಲೆ, ಎಲೆ ಒಳಗಡೆ ಒಂದು ಸ್ವಲ್ಪ ಅಕ್ಕಿ, ಅಕ್ಕಿ ಮೇಲೆ ಲಿಂಬೆಹಣ್ಣು, ಹೌದಾ? ನೀವು ಇಷ್ಟಪಡುವ ಯಾರನ್ನ ಹತ್ತಿರ ಮಾಡ್ಕೋತೀರಲ್ಲ ಅವ್ರ ಹೆಸರು ಬರೀಬೇಕು. ಅಲ್ಲಿ ಎಕ್ಸಾಂಪಲ್ ಗೋಪಾಲ್ ಅಂತಿದೆ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಯಾರು ಬೇಕಾದ್ರೆ ಹೆಸರು ಬರ್ಕೋಬೋದು, ಹೌದಾ? ಗೋಪಾಲ್ ಅಂತಿದೆ ವೀಕ್ಷಕರೇ, ಹೌದಾ? ಆ ರೀತಿ ಒಂದು ತಂತ್ರ ಮಾಡ್ಕೋಬೇಕು ನೀವು. ಒಂದು ಮಡಿಕೆ, ಸ್ವಲ್ಪ ಚಿಕ್ಕದು ಒಂದು ಲೋಟ ಚಿಕ್ಕದು ಮಡಿಕೆ, ಒಂದು ಎಲೆ, ಸ್ವಲ್ಪ ಅಕ್ಕಿ, ಲಿಂಬೆಹಣ್ಣು. ಲಿಂಬೆಹಣ್ಣಿನ ಮೇಲೆ ಇಷ್ಟಪಟ್ಟವರ ಹೆಸರು ಬರೀಬೇಕು. ಬರೆದುಬಿಟ್ಟು ನೀವು ಅದನ್ನು ನಿಮ್ಮ ಮುಂದುಗಡೆ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ಒಂದು 108 ಬಾರಿ ಮಂತ್ರ ಪಠಿಸಬೇಕು ವೀಕ್ಷಕರೇ. ಮುಂದುಗಡೆ ಇಟ್ಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ, ಹೌದಾ? ಇಟ್ಕೊಂಡ್ಬಿಟ್ಟು ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟ ಗಂಗಾಯತ್ರಿ ವಶೀಕರಣಂ, ಓಂ ಅಷ್ಟ ಗೋಮಾತ್ರೆ ವಶೀಕರಣಂ, ಓಂ ಅಷ್ಟ ಮಹಾ ಸಿದ್ಧಿ ವಶೀಕರಣಂ ಪಟ್ ಸ್ವಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ. ನೀವು ಇಷ್ಟಪಟ್ಟವರು ಕೇವಲ 24 ಗಂಟೆಯಲ್ಲಿ ನಿಮಗೆ ಭೇಟಿ ಆಗ್ತಾರೆ ಒಂದು, ಇಲ್ಲಪ್ಪ ಅಂದರೆ ನಿಮಗೆ ಫೋನ್ ಮಾಡ್ತಾರೆ ಒಂದು ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ಬೆಳಗ್ಗೆ ಮಾಡಿ ವೀಕ್ಷಕರೇ. ಯಾವ ವಾರ? ಶನಿವಾರ ಮಾಡಿ, ಆಂಜನೇಯ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಸಂಭೋಗ ವಶೀಕರಣ, ಹೌದಾ, ಪ್ರೀತಿ ದೂರ ಆಗಿದ್ದರೆ, ಮದುವೆ, ಮಕ್ಕಳ ಮದುವೆ ಕೇಳಿದರೆ, ಸಾಲಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.